ಸುವರ್ಣ ನ್ಯೂಸ್ನ ಫುಲ್ ಟೀಮ್ ಚೇಂಜ್ ಆಯಿತು ಅಂತ. ರಂಗಣ್ಣ ಬಂದ್ರಂತೆ, ರಂಗಣ್ಣ ಟ್ರೆಂಡ್ ಸ್ಟಾರ್ಟ್ ಆಗ್ಬಿಟ್ಟು ಅವ್ರ ನಂಬರಿಗೆ ಮೆಸೇಜ್ ಹಾಕಿದೆ ನಾನು, sir I was ex employee Suvarna News, due to some reasons ನಾನು ಬಿಟ್ಟೋಗ್ಬಿಟ್ಟಿದ್ದೆ. ರಂಗನಾಥ್ ಅವರು ನಿಮ್ಮ ನಮ್ ನಿಮ್ಗೆ ಮಾತಾಡಕ್ಕೆ ಹೇಳಿದ್ರು, ಆಫೀಸಿಗೆ ಬನ್ನಿ ಅಂತ. ಯಾಕಪ್ಪ ನಿಮ್ಗೆ ಯಾಕೆ ಇದು? ಏಯ್ ಬೇಡ, ಅವ್ನು ಏನು ಕೆಲಸ ಮಾಡ್ತೀಯ ಎಲ್ಲ ಮಾಡ್ಕೊಳ್ಳ ಆರಾಮಾಗಿ. ಅವತ್ತೇ ಅಲ್ಲಿಂದ ಹೊರಟೆ, ಸವಾಸನೆ ಬೇಡ ಅಂತ. ಎಚ್ ಆರ್ ಕಡೆಯಿಂದ ಬಂದ್ರು ಎತ್ತಿಲ್ಲ, ರವಿ ಹೆಗ್ಡೆ ಸರ್ ಫೋನ್ ಬಂದ್ರು ಎತ್ತಿಲ್ಲ, ನಾನು ಸುಮ್ಮನೆ ಅಯ್ಯೋ ಸವಾಸನೆ ಬೇಡ ಅಂತ. ಒಂದು ಎರಡು ತಿಂಗಳಾಯ್ತು. ಎರಡು ತಿಂಗಳಾದ್ಮೇಲೆ ರಂಗನಾಥ್ ಸರ್ ಮೊಬೈಲಿಂದ ನಂಗೆ ಫೋನ್, ಏಯ್ ಕತ್ತೆ ಏನು ಒಂದೇ ದಿನ ಕೊಡೋಗಿದ್ಯಂತೆ, ರಿಸೆಪ್ಷನ್ ನೀನು ನೋಡೇ ಇಲ್ಲ, ನೀವೇನ ಕೀರ್ತಿ ಅಂದ್ರು. ಅಯ್ಯಯ್ಯಪ್ಪ, ಏನಪ್ಪಾ ದೊಡ್ಡ ಮನುಷ್ಯ ಒಂದೇ ದಿನಕ್ಕೆ ಹೋಗ್ಬಿಟ್ಟಿದ್ಯಾ ನೀನು? ಪ್ರೋಮೋ ನೋಡಿ ಲಿಟ್ರಲಿ ರಂಗನಾಥ್ ಸರ್ ಎಮೋಷನಲ್ ಆಗಿದೆ. ಸೊ ಆ ಶೋಗೆ ಪ್ಲಾನ್ ಮಾಡ್ತೀನಿ, ಅದಕ್ಕೆ ಸಿನಿಮಾ ಹಂಗಾಮ ಅಂತ ಹೆಸರಿಟ್ಟು ತೆಗೆದೆ ನೋಡಿದೆ. ರಂಗನಾಥ್ ಸರ್ ನೋಡಿದೆ ಹಿಂಗೆ, ಆ ಮನೆಗೆ ಹೋಗೋದೇ ಮರ್ತ್ಬಿಟ್ಟೆ. ಬ್ರಷ್ ಪೇಸ್ಟ್ ಟವಲ್ ಎಲ್ಲ ಆಫೀಸಲ್ಲಿ. ಸುವರ್ಣ ನ್ಯೂಸ್ನ ಫುಲ್ ಟೀಮ್ ಚೇಂಜ್ ಆಯಿತು ಅಂತ. ರಂಗಣ್ಣ ಬಂದ್ರಂತೆ, ರಂಗಣ್ಣನ ಟ್ರೆಂಡ್ ಸ್ಟಾರ್ಟ್ ಆಗ್ಬಿಟ್ಟಿತ್ತು. ಅವಾಗ ನನಗೆ ರಂಗಣ್ಣ ನೋಡ್ಬಿಟ್ಟು ಇವ್ರ ಜೊತೆಲಿ ಕೆಲಸ ಮಾಡಬೇಕು ಅಂತ, ಮತ್ತೆ ಇವ್ರ ಜೊತೆಲಿ ಕೆಲಸ ಮಾಡಬೇಕು ಅಂತ. ಆರಾಮಾಗಿದ್ದೆ, ಕಾರ್ಪೊರೇಟು ರೇಡಿಯೋದಲ್ಲಿದ್ದೆ, ಒಳ್ಳೆ ಫ್ರೆಂಡ್ ಸರ್ಕಲ್ಲು ಚೆನ್ನಾಗಿತ್ತು. ಬಟ್ ಆದರೆ ಇಲ್ಲಿ ರಂಗಣ್ಣ ನೋಡಿದ್ನಲ್ಲ, ಏ ಸುವರ್ಣ ನಾವು ಮಾಡಿದ ಕೆಲಸ ಮಾಡಿತ್ತು ಆಫೀಸು, ಮತ್ತೆ ಹೆಂಗಾದ್ರೂ ಮಾಡಿ ಅವ್ರಿಗೆ ಕೇಳಬೇಕು ಅಂತ ಅವ್ರ ನಂಬರ್ ಕಲೆಕ್ಟ್ ಮಾಡಿದೆ. ಅವ್ರ ನಂಬರಿಗೆ ಮೆಸೇಜ್ ಹಾಕೋದು ನಾನು, sir I was ex employee of Suvarna News, due to some reasons ನಾನು ಬಿಟ್ಟೋಗ್ಬಿಟ್ಟಿದ್ದೆ, ಸೊ ನಾವು I want to work with you ಅಂತ ದಿನ ಅವ್ರಿಗೆ ಮೆಸೇಜ್ ಹಾಕೋದು ನಾನು. ಬರಲಿಲ್ಲ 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 ರಿಪ್ಲೈ. ಒಂದಿನ ಒಂದು ಫೋನ್ ಬರುತ್ತೆ. ಫೋನ್ ಮಾಡಿಬಿಟ್ಟು ನಾನು ರವಿ ಹೆಗ್ಡೆ ಮಾತಾಡ್ತಾ ಇದ್ದೀನಿ ಅಂತಾರೆ. ರವಿ ಹೆಗ್ಡೆ ಸರ್ ಇವತ್ತು ಸುವರ್ಣ ಮತ್ತು ಕನ್ನಡ ಕನ್ನಡ ಪ್ರಭಾದ ಚೀಫ್ ಎಡಿಟರ್ ಇದ್ದಾರಲ್ಲ ಅವರು, ರಂಗನಾಥ್ ಅವರು ನಿಮ್ಮ ನಮ್ಮ ನಿಮಗೆ ಮಾತಾಡೋಕೆ ಹೇಳಿದ್ರು, ಆಫೀಸಿಗೆ ಬನ್ನಿ ಅಂತಂದರು. ಬಂದೆ ಆಫೀಸ್ಗೆ. ಆಫೀಸಿಗೆ ಬಂದೆ, ಇಂಟರ್ವ್ಯೂ ಥರ ಮಾಡಿದ್ರು. ಮಾಡಿಬಿಟ್ಟು ಏನು ಮಾಡ್ತಿದ್ರಿ ಮುಂಚೆ ಇಲ್ಲಿ? ಇಲ್ಲ ಸರ್, ನಾನು ಪ್ರೋಗ್ರಾಮ್ ಪ್ರೊಡ್ಯೂಸರ್ ಆಗಿದ್ದೆ ಮುಂಚೆ. ಪ್ರೋಗ್ರಾಮ್ ಪ್ರೊಡ್ಯೂಸರ್ ಎಲ್ಲ ಮಾಡೋಕ್ಕಾಗಲ್ಲ ಈಗ, so team has been completely changed, ಒಂದು ಬೇರೆ ಟೀಮೇ ಬಂದಿದೆ, ಸೊ ಮಾಡಂಗಿದ್ರೆ ಡೆಸ್ಕಲ್ಲಿ ಕೆಲಸ ಮಾಡಿ ಅಂತ ಅಂದರು. ಆಯಿತು, ಡೆಸ್ಕಲ್ಲಿ ಏನು ಮಾಡೋದು, ಡೆಸ್ಕಿಗೆ ಹಾಕ್ಬಿಟ್ರೆ ನನ್ನ ನಾನು ಪ್ರೊಡ್ಯೂಸರ್ ಆಗಿ ಫುಲ್ ಓಡಾಡ್ಕೊಂಡು ಜಿಂಕೆ ಥರ ಕೆಲಸ ಮಾಡ್ತಾ ಇದ್ದನು, ಡೆಸ್ಕಿಗೆ ಬಿದ್ದುಬಿಟ್ರೆ ಮತ್ತೆ ಅದೇ ಆಗ್ಬಿಡುತ್ತಲ್ಲ. ಆಯಿತು ಒಂದಿನ ನೋಡೋಣ ಅಂದ್ಕೊಂಡು ಕೂತ್ಕೊಂಡೆ ಡೆಸ್ಕಲ್ಲಿ. ಡೆಸ್ಕಲ್ಲಿ ಇವತ್ತು ಸುವರ್ಣದಲ್ಲಿರುವಂಥ ವಿನೋದ್ ಸರು, ಶೋಭಾ ಮೇಡಮು ಎಲ್ಲ ಇದ್ದರು. ಅವ್ರು ಏ ನಿಂಗೆ ಯಾಕ, ನಿಂಗೆ ಏನ ಮಾಡ್ತೀಯ ಡೆಸ್ಕಲ್ಲಿ ಅಂತ ಶೋಭಾ ಮೇಡಮ್. ವಿನೋದ್ ಯಾಕಪ್ಪ ನಿಂಗೆ ಯಾಕ ಇದು, ಏಯ್ ಬೇಡ ಹೋಗಿ ನೀ ಎಲ್ಲಿ ಕೆಲಸ ಮಾಡ್ತೀಯ ಎಲ್ಲ ಮಾಡ್ಕೊಳ್ಳ ಆರಾಮಾಗಿ ಅಂತ. ನೀನು ಟ್ರಾನ್ಸ್ಲೇಷನ್ ಎಲ್ಲ ಮಾಡ್ಕೊಂಡು ಕೂತ್ಕೋತೀನಿ ಇಲ್ಲಿ ಇಲ್ಲಿ ಕೂತ್ಕೊಂಡು ಬ್ರೇಕಿಂಗ್ ಆಗ್ತೀಯ ನೀನು, ನಿನ್ನ ಕೈಲಿ ಅವೆಲ್ಲ ಮಾಡೋಕ್ಕಾಗಲ್ಲ, ನಿಂದು ಸುಮ್ಮನೆ ಕ್ರಿಯೇಟಿವ್ ತಲೆ ನಿಂದು, ಬಿಟ್ಬಿಡು ನೀನು ಅದೆಲ್ಲ ಆಗಲ್ಲ ಅಂತಂದರು. ಅವತ್ತೇ ಅಲ್ಲಿಂದ ಹೊರಟ್ಬಿಟ್ಟೆ, ಸವಾಸನೆ ಬೇಡ ಅಂತ. ಮತ್ತೆ ಮತ್ತೆ ವಾಪಸ್ ಹೋಗಿ ಮತ್ತೆ ಬಿಟ್ಬಿಟ್ಟೆ.
ಮತ್ ಬಿಟ್ರಿ ಕೆಲಸ.
ಅಂದರೆ ಒಂದೇ ದಿನ ಅಷ್ಟೇ, ಬೆಳಗ್ಗೆ ಬ ಮಧ್ಯಾಹ್ನ ಬಂದೆ, ಸಾಯಂಕಾಲ ಹೋಗ್ಬಿಟ್ಟೆ. ಹೋಗಿ ಮತ್ತೆ ಅವ್ರ ಫೋನೇ ಎತ್ತಲಿಲ್ಲ, ಫೋನೇ ಎತ್ತಲಿಲ್ಲ ಅವರು.
ಎಚ್ ಆರ್ ಕಡೆಯಿಂದ ಬಂದರು ಎತ್ತಿಲ್ಲ, ರವಿ ಹೆಗ್ಡೆ ಸರ್ ಫೋನ್ ಬಂದರು ಎತ್ತಿಲ್ಲ. ನಾನು ಸುಮ್ಮನೆ ಬಿಟ್ಟೆ, ಅಯ್ಯೋ ಸವಾಸನೆ ಬೇಡ ಅಂತ. ಓ ಮತ್ತೆ ನನ್ನ ಪಾಡಿಗೆ ನಾನು ಅಲ್ಲಿ ಕೆಲಸ ಮಾಡ್ಕೊಂಡಿದ್ದೆ. ಒಂದು ಎರಡು ತಿಂಗಳಾಯ್ತು. ಎರಡು ತಿಂಗಳಾದಮೇಲೆ ರಂಗನಾಥ್ ಸರ್ ಮೊಬೈಲಿಂದ ನಂಗೆ ಫೋನ್ ನೋಡ್ತೀನಿ, ರಂಗನಾಥ್ ಸರ್ ನಂಬರು. ಬಾಡಿ ಎಲ್ಲ ತಣ್ಣಗಾಯ್ತು ನನಗೆ. ಹೀ ಅವ್ರ ಫೋನ್ ಎತ್ತಿಲ್ಲ, ಒಂದಿನ ಕೈ ಕೊಟ್ಟು ಬಂದ್ಬಿಟ್ಟಿದ್ದೀನಿ, ಏನು ಮಾಡ್ಬೇಕು ಗೊತ್ತಾಗ್ತಿಲ್ಲ ನನಗೆ. ಎತ್ತದೆ ಸರ್ ಅಂದೆ. ಏಯ್ ಕತ್ತೆ ಏನು ಒಂದೇ ದಿನ ಕೊಡೋಗಿದೆಯಂತೆ ಅಂದರು. ಇಲ್ಲ ಸರ್, ನಾನು ಪ್ರೋಗ್ರಾಮ್ ಪ್ರೊಡ್ಯೂಸರ್ ಆಗಿದ್ದು ಸರ್, ಅವರು ಡೆಸ್ಕಲ್ ಮಾಡು ಅಂದರು, ನನಗೆ ಅದೇನೋ ಸೆಟ್ ಆಗಿಲ್ಲ ಸರ್. ಬಾಯ್ಲ್ ಆಫೀಸಿಗೆ ಅಂದರು. ನಾನು ಫೋನ್ ಇಟ್ಟೆ, ಬರ್ರಂತ ಡಿಸ್ಕವರ್ ಗಾಡಿ ಎತ್ಕೊಂಡು ಬಂದೆ ಆಫೀಸ್ ಹತ್ರ. ಸರ್ ಬಂದು ನಿಲ್ಲಿಸಿ ಒಳಗಡೆ ಹೋಗೋಕ್ಕೆ ನಡೀತಾ ಇದೆ ನನಗೆ. ಒಳಗಡೆ ಹೋಗಿ ರಿಸೆಪ್ಷನ್ ಇನ್ನೂ ನೋಡೇ ಇಲ್ಲ. ನೀವೇನಾ ಕೀರ್ತಿ ಅಂದರು. ಅಯ್ಯೋಯಪ್ಪ ನಾನೇ ಅಂದೆ, ಬನ್ನಿ ಬನ್ನಿ ಒಳಗಡೆ ಬನ್ನಿ. ಹೋದೆ ಒಳಗೆ. ಏನಕ್ಕೆ ಕರಿತಿದ್ದಾರೆ ಏನು ಏನು ಗೊತ್ತಿಲ್ಲ, ಬರ್ಬೇಕು ಆಫೀಸ್ಗೀಗ ಅಂದರು ಅಷ್ಟೇ. ಹೋಗಿದ್ದೀನಿ, ಮತ್ತೆ ರವಿ ಹೆಗ್ಡೆ ಸರ್ ಎದುರುಗಡೆ ಕೂರಿಸಿದ್ರು. ಏನಪ್ಪಾ ದೊಡ್ಡ ಮನುಷ್ಯ ಒಂದೇ ದಿನಕ್ಕೆ ಹೋಗ್ಬಿಟ್ಟಿದ್ಯಾ ನೀನು, ನಿನಗೆ ಅಟ್ಲೀಸ್ಟ್ ಕನ್ವಿನ್ಸ್ ಮಾಡೋಷ್ಟು ಇದಿಲ್ವಾ ನಿನಗೆ, ಹಂಗೆ ಹಿಂಗೆ ಅಂತಂದರು. ಇಲ್ಲ ಸರ್, ಅಂದರೆ ನನ್ಗೆ ಗೊತ್ತಲ್ಲ ಸರ್, ನಾನು ವರ್ಕ್ ನೋಡಿರೋರು ಅವ್ರಿಗೆ ಅನಿಸ್ತಾ ಇತ್ತು ಸರ್ ನಾನೇನೋ ಇಲ್ಲಿ ಮಾಡೋದು ಸರಿಯಲ್ಲ ಅಂತೇಳಿ. ಆಮೇಲೆ ನನ್ನ ಅದಲ್ಲ ಸರ್, ನಂದು ಕಾಪಿ ಎಡಿಟಿಂಗು ಆಮೇಲೆ ಟ್ರಾನ್ಸ್ಲೇಷನ್ಸ್ ಎಲ್ಲ ನಂದು ಏರಿಯಾ ಅಲ್ಲ ಸರ್. ಸರಿ ಸರಿ ಏನಾಗಿದೆ ನೀನು ಇಲ್ಲಿ ಅಂದರು. ಸರ್ ಪ್ರೋಗ್ರಾಮ್ ಪ್ರೊಡ್ಯೂಸರ್ ಆಗಿದ್ದೆ. ಸರಿ ಆಯಿತು ಅಂದರು. ಎಚ್ ಆರ್ ಕರೆದ್ರು, ರೆಡಿ ಇದೇನ್ರಿ ಒಂದು ಆಫರ್ ಲೆಟ್ರು ಅಂದರು. ನನಗೆ ತಲೆನೇ ಓಡ್ತಾ ಇಲ್ಲ, ಏನು ಗುರು ಇವರು ಹಿಂಗೆ ಏಳು ಕಳಿಸಿದವ್ರಿಗೆ ಮತ್ತೆ ವಾಪಸ್ ಕರೆದು ಆಫರ್ ಲೆಟರ್ ರೆಡಿ ಇದೆಯಾ ಅಂತಂದ್ರೆ, ನಾವು ರೆಡಿ ಇದೆ ಅಂದಾಯ್ತು, ಕವರ್ ತಂದಾಯ್ತು, ಕೊಟ್ಟಾಯ್ತು, ಓಪನ್ ಮಾಡಿದ್ರೆ ಹದಿನೆಂಟು ಸಾವಿರ ಸಂಬಳ ಅದರಲ್ಲಿ. ಪ್ರೊಡ್ಯೂಸರ್ ಸೇಮ್ ಪ್ರೋಗ್ರಾಮ್ ಪ್ರೊಡ್ಯೂಸರ್ ಇವರು, ನೀನು ಹಿಂಗೆ ಏಷ್ಯಾನೆಟ್ ಸುವರ್ಣ ನ್ಯೂಸ್ ಪ್ರೋಗ್ರಾಮ್ ಪ್ರೊಡ್ಯೂಸರ್ ಆಗಿ ಸೆಲೆಕ್ಟ್ ಆಗಿ ತಲೆ ಎಲ್ಲ ಹೋಯ್ತು. ಇಮಿಡಿಯೇಟ್ ಜಾಯ್ನಿಂಗು ಅದೆಲ್ಲ ಗೊತ್ತಿಲ್ಲ ನನಗೆ. ಅದು ಅಲ್ಲಿ ಶಾಲೆ ಅಕ್ಕಂಗೆ ಫೋನ್ ಮಾಡಿದೆ, ಶಾಲೆ ಅಕ್ಕ ಹಿಂಗೆ ಹಿಂಗೆ ಆಗ್ಬಿಟ್ಟಿದೆ ಅಂತ. ಪರವಾಗಿಲ್ಲ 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 ಕಣ, ಆಯ್ತು ನೀನು ಮಾಡ್ಕೊ, ನಿಂಗೆ ಒಳ್ಳೇದಾದ್ರೆ ಆಯ್ತು, ನಿಂಗೆ ಎಲ್ಲಿ ಇಷ್ಟ ಬರುತ್ತೆ ಅಲ್ಲಿ ಮಾಡ್ಕೊ ಅಂತಂದ್ಲು ಶಾಲೆ ಅಕ್ಕ. ಸರಿ ಅಂದ್ಬಿಟ್ಟು ನೆಕ್ಸ್ಟ್ ನನಗೆ ತಲೆ ಓಡ್ತಾ ಇಲ್ಲ. ಆದರೆ ಏನಕ್ಕೆ ಕರೆದ್ರು? ಏನು ಹೋದ್ಮೇಲೆ ಒಂದಿನ ಫೋನ್ ಮಾಡಿದ್ದಾರೆ, ಅದಾದಮೇಲೆ ಎರಡು ತಿಂಗಳು ಮಾಡಿಲ್ಲ. ಅದು ನವಂಬರ್ ಮಂತ್, ನವಂಬರ್ ಫೋರ್ಟೀನ್ತು ಮಕ್ಕಳ ದಿನಾಚರಣೆಗೆ ಪ್ರೋಮೋ ಮಾಡಬೇಕು ಅಂತ ರಂಗನಾಥ್ ಸರ್ ಹೇಳಿದ್ದಾರೆ ಆಫೀಸಲ್ಲಿ. ಎಲ್ಲರಿಗೂ ಏ ಪ್ರೋಮೋ ಮಾಡ್ರಿ, ಒಳ್ಳೊಳ್ಳೆ ಪ್ರೊಮೋಸ್ ಮಾಡಬೇಕು ಕಾನ್ಸೆಪ್ಟಲ್ಲಿ ಅಂತ ಒಂದಿಷ್ಟು ಪ್ರೋಮೋಗಳು ಮಾಡಿದ್ದಾರೆ. ರಂಗನಾಥ್ ಸರ್ ಯಾವುದು ಸಮಾಧಾನ ಆಗಿಲ್ಲ. ಏ ಏ ಇಲ್ಲ, ಯಾವುದು ಅನ್ಕೊಂಡಂಗೆ ಬಂದಿಲ್ಲ, ಯಾವುದು ಅನ್ಕೊಂಡಂಗೆ ಬಂದಿಲ್ಲ ಅಂತ. ಅಷ್ಟೊತ್ತಿಗೆ ಗ್ರಾಫಿಕ್ ಸೆಕ್ಷನಲ್ಲಿ ಶ್ರೀಜಿತ್ ಮತ್ತು ಗಣೇಶ್ ಅಂತ ನನ್ನ ಫ್ರೆಂಡ್ಸ್ ಇದ್ರು. ಅವ್ರೇನು ಮಾಡಿದ್ದಾರೆ, ಸರ್ ನಮ್ಮದು ಪ್ರೀವಿಯಸ್ ಮಾಡಿರೋದು ಪ್ರೋಮೋ ಇದ್ದಾವೆ, ಒಂದು ಐದಾರು ಪ್ರೋಮೋ, ಅದನ್ನು ತೋರಿಸ್ತೀನಿ ನೋಡಿ ಸರ್, ಹ್ಞೂ ಅಂದರೆ ಅದೇ ಪ್ಲೇ ಮಾಡೋಣ ಅಂತ. ತೋರಿಸು ಅಂತಂದಾಗ ಇವರು ಒಂದು ಐದಾರು ಪ್ರೋಮೋ ತೋರಿಸಿದ್ದಾರೆ. ಪ್ರೋಮೋ ನೋಡಿ ಲಿಟ್ರಲಿ ರಂಗನಾಥ್ ಸರ್ ಎಮೋಷ್ನಲ್ ಆಗಿದ್ದಾರೆ, ಇದೇ ಎಷ್ಟು ಚೆನ್ನಾಗಿದೆ, ಇಲ್ಲಿಂದ ಪ್ರೊಡಕ್ಷನ್ ಇದು ಅಂತ. ಹೌದು ಸರ್, ಇಲ್ಲಿಂದ ಪ್ರೊಡಕ್ಷನು, ಇಲ್ಲಿ ಕೀರ್ತಿ ಅಂತ ಒಬ್ಬ ಹುಡುಗ ಇದ್ದ ಫಸ್ಟ್ ಪ್ರೋಗ್ರಾಮ್ ಪ್ರೊಡ್ಯೂಸರು, ಅವ್ನು ಮಾಡಿರೋ ಪ್ರೊಮೋಸ್ ಇದು, ತುಂಬ ಕ್ರಿಯೇಟಿವ್ ಸರ್, ಸಕ್ಕತ್ತಾಗಿ ಕೆಲಸ ಮಾಡ್ತಾನೆ, ಒಳ್ಳೆ ನಾಲೆಡ್ಜು, ಹಂಗೆ ಹಿಂಗೆ ಅಂತ ಶ್ರೀಜಿತ್ತು ರಂಗನಾಥ್ ಸರ್ಗೆ ಹೇಳಿರೋದು. ರಂಗನಾಥ್ ಸರ್ ಬಂದ್ಬಿಟ್ಟು ರವಿ ಬೆಳಗೆರೆ ಇದು ರವಿ ಹೆಗ್ಡೆ ಸರ್ಗೆ ಹೇಳಿದ್ರು, ಅವ್ರು ಯಾರು ಕೀರ್ತಿ ಅಂತ ಹುಡುಗ ಇದ್ದಾನಂತಲ್ರಿ ನೋಡ್ರಿ, ಇಲ್ಲೇ ವರ್ಕ್ ಮಾಡ್ತಾ ಇದ್ದಂತೆ, ಎಲ್ಲ ಬಿಟ್ಟೋಗಿದ್ದಾನಂತೆ, ಕರ್ಸ್ರಿ ಅನ್ನಂತೆ. ಏ ಸರ್, ಅವ್ನು ಒಂದಿನಕ್ಕೆ ಬಂದು ಓಡೋಗ್ಬಿಟ್ಟ ಅಂತ. ಏನು ಮಾಡಿ ಏನಂತ ಹೇಳಿದ್ರಿ ಅವನಿಗೆ ಅಂತ. ಸರ್ ಅವ್ನು ಡೆಸ್ಕಲ್ ಮಾಡೋದ್ರಿ, ಅವ್ನು ಪ್ರೋಗ್ರಾಮ್ ಪ್ರೊಡ್ಯೂಸರು, ಏ ನೀ ಅವ್ನಿಗೆ ಯಾಕೆ ಕರ್ಸಿಲ್ಲ ವಾಪಸ್ಸು ಅಂತೇಳಿ. ಹಾಗೆ ರಂಗ ನೀವು ಬೇಡ ನಾನೇ ಫೋನ್ ಮಾಡ್ತೀನಿ ಅಂದ್ಬಿಟ್ಟು ಟಕ್ಕಂತ ರಂಗನಾಥ್ ಸರ್ ಫೋನ್ ನೋಡೋದು ಕರ್ಸಿರೋದು ನನ್ನ. ಆ ಪ್ರೋಮೋಸ್ ನೋಡಿ ಇಂಪ್ರೆಸ್ ಆಗಿ ರಂಗನಾಥ್ ಸರ್ ನಾನು ಕರೆದಿದ್ದು. ಬಂದು ಮತ್ತೆ ರಂಗನಾಥ್ ಸರ್ ಅಂಡ್ರಲ್ಲಿ ಕೆಲ್ಸಕ್ಕೆ ಬೀಳ್ತೀನಿ. ಡೇ ಒನ್ನಿಂದಾನೇ ರಂಗನಾಥ್ ಸರ್ಗೆ ನೀಲಿಗಣ್ಣಿನ ಹುಡುಗ ಅಂದರೆ ಕ್ರಿಯೇಟಿವ್ ಇದ್ದಾನೆ, ಒಳ್ಳೆ ಹುಡುಗ, ಹೇಳಿದ್ ಮಾಡ್ತಾನೆ ಅಂತ. ಸೊ ಬಂದ ತಕ್ಷಣ ನನಗೆ ಮ- ಕೊಟ್ಟ ಮೊದಲ ಜವಾಬ್ದಾರಿ ಏನು ಅಂತಂದರೆ, ಸಿನಿಮಾ ಶೋಗಳನ್ನು ನೀನು ಮಾಡ್ಬೇಕು ಕ್ರಿಯೇಟಿವ್ ಆಗಿ ಅಂತ. ಸೊ ಆ ಶೋಗೆ ಪ್ಲ್ಯಾನ್ ಮಾಡ್ತೀನಿ. ಅದಕ್ಕೆ ಸಿನಿಮಾ ಹಂಗಾಮ ಅಂತ ಹೆಸರಿಟ್ಟು ಒಂದು ಶೋ ಪ್ಲ್ಯಾನ್ ಮಾಡ್ತೀನಿ.
ಇವತ್ತು ಅದೇ.
ಇದೆ ಇದೆ ಇವತ್ತಿಗೂ ಸಿನಿಮಾ ಹಂಗಾಮ ಏನು ಹೆಸರಿದೆಯಲ್ಲ ಅದು ಆ, ಅವತ್ತಿಟ್ಟಿದ್ದ ಹೆಸರೇ ಇವತ್ತು ಹಂಗೆ ಇದೆ. ಆ ಸಿನಿಮಾ ಹಂಗಾಮದ ಮೊದಲ ಆ್ಯಂಕರ್ ನಿರಂಜನ್ ದೇಶಪಾಂಡೆ. ರೇಡಿಯೋದಲ್ಲಿದ್ದ ನಿರಂಜನ್ ದೇಶಪಾಂಡೆನ ಸುವರ್ಣ ನ್ಯೂಸಿಗೆ ಕರ್ಕೊಂಬಂದು ರಂಗನಾಥ್ ಸರ್ ಎದುರು ಪರಿಚಯ ಮಾಡಿಸಿ, ರಂಗನಾಥ್ ಸರ್ ಅವನಿಗೆ ಅದೇ ಹೇಳಿದ್ದು, ನೀನು ಹೆಂಗೆ ಇದೆಯಾ ಹಂಗೆ, ಹೆಂಗೆ ಆಡ್ತಿದ್ಯಾ ನೀನು ಹಂಗೆ ಮಾಡ್ಬೇಕು ಶೋನ ಅಂತ. That is out of syllabus. ಅವತ್ತು ನಿರಂಜನ್ ದೇಶಪಾಂಡೆ ಮಾಡಿದ ಔಟ್ ಆಫ್ ಸಿಲೆಬಸ್ ಅಂದರೆ ಒಂಥರ ಮಂಗ್ ಮಂಗ್ ನಂಗೆ ಪ್ಯಾಕ್ ಪ್ಯಾಕರ್ ನಂಗೆ ಆಡೋದಂತಾರಲ್ಲ, ಆ ಥರ ಒಂದು cinema show super duper hit, slot lead ಸಾಕತ್ತ click ಆಗ್ಬಿಡ್ತು ಶೋ. ಸೊ ಅಲ್ಲಿಂದ ನಿರಂಜನ್ ಟಿ ಟೆಲಿವಿಷನ್ ಜರ್ನಿನೂ ಅಲ್ಲಿಂದ ಸ್ಟಾರ್ಟ್ ಆಯಿತು. ಆ ಶೋ ಪ್ರೊಡ್ಯೂಸ್ ಮಾಡ್ತಾ ಮಾಡ್ತಾ ನನಗೆ ಪ್ಯಾರಲಲ್ಲಿ ಜವಾಬ್ದಾರಿಗಳು ಕೊಡೋಕೆ ಶುರು ಮಾಡಿದೆ. ಸೊ ಸಿಂಗ್ರಿ ರೌಂಡ್ಸ್ ಅಂತ ಒಂದು ಶೋ ಸ್ನಿಪೆಟ್ಸ್ ಮಾಡೋಕ್ಕೆ ಶುರು ಮಾಡಿದೆ. ಕುಡುಕನ್ ವಾಯ್ಸಲ್ಲಿ ರಾಜಕೀಯ ವಿಡಂಬನೆ ನಾನು ಸ್ಟಾರ್ಟ್ ಮಾಡಿದೆ.
ನೀವೇ ಫಸ್ಟ್ ಸ್ಟಾರ್ಟ್ ಮಾಡಿ.
ಅಂದರೆ ಅದಕ್ಕೆ ಮುಂಚೆ ಟಿ ವಿ ನೈನಲ್ಲಿ ನೀವು ಹೇಳಿದ್ದು ನಾವು ಕೇಳಿದ್ದು ಇತ್ತು, ಮಂಜುನಾಥ್ ಸಂಜೀವ್ ಮಾಡ್ತಾಯಿದ್ರು. ಸೊ ಇಲ್ಲಿ ಸುವರ್ಣದಲ್ಲಿ ಸಿಂಗ್ರಿ ರೌಂಡ್ ಸ್ಟಾರ್ಟ್ ಮಾಡಿದ್ದು ನಾನು. ಅದಕ್ಕೆ ಈ ಅಜಿತ್ ಹನುಮಕ್ಕನವರು ಇದಲ್ಲ, ಫಸ್ಟ್ ಸ್ಕ್ರಿಪ್ಟ್ ಕೊಟ್ಟಿದ್ದು ಅಜಿತ್ ಹನುಮಕ್ಕನವರು. ಅಜಿತ ನಾನು ಅವಾಗಿಂದ ಒಟ್ಟಿಗೆ ಕೆಲಸ ಮಾಡಿದವರು. ಅಜಿತ ಫಸ್ಟ್ ಸ್ಕ್ರಿಪ್ಟ್ ಕೊಟ್ಟಿದ್ದು. ಅದಕ್ಕೆ ಸ್ಕ್ರಿಪ್ಟ್ ಕೊಟ್ಟು ಅದನ್ನು ಕುಡುಕನ್ ವಾಯ್ಸಲ್ಲಿ ಶುರು ಮಾಡಿದ್ವಿ. ಸಿಂಗ್ರಿ ರೌಂಡ್ಸು ಕ್ಲಿಕ್ ಆಯಿತು. Singri round super duper hit. Every one hour ಬ್ರೇಕಲ್ಲಿ Singri round, Singri round, Singri rounds, ಅಲ್ಲಲ್ಲ ಸಿಂಗ್ರಿ ಅಂತ.
ಅಲ್ಲ ಅಲ್ಲ
ಅಲಲಲಲಲ ಸಿಗ್ರೇ.
ಸೊ ಸೂಪರ್ ಡೂಪರ್ ಹಿಟ್ ಆಗೋಯ್ತು ಸಿಂಗ್ರಿ ರೌಂಡ್ಸ್. ಸೊ ಹಾಗಾಗಿ ಯಾವಾಗ ಟೆಲಿವಿಷನ್ ಹೆಂಗೆ ಅಂತಂದರೆ, ನೀವು ಮಾಡೋ ಕಾರ್ಯಕ್ರಮ ಹಿಟ್ಟಾದಾಗ ನಿಮಗೆ ಸಲ್ಲಬೇಕಾದ ಗೌರವ ಸನ್ಮಾನ ಸಲ್ಲುತ್ತೆ. ಸೊ ಆಯಿತು, ಹಿಂಗೆ ನಡೀತಾ ಇತ್ತು ಆರಾಮಾಗಿ. ಈ ಗ್ಯಾಪಲ್ಲಿ ನಾನು ವರ್ಕ್ ಮಾಡ್ತಿದ್ದೆ ಯಾರ್ಯಾರ ಜೊತೆ? ರಂಗನಾಥ್ ಭಾರದ್ವಾಜ್, ಜಯಪ್ರಕಾಶ್ ಶೆಟ್ಟಿ, ಹಮೀದ್ ಪಾಳ್ಯ, ಗೌರಿ ಶೆಕ್ಕಿ, ಉದಯ್ ಮರಕಿಣಿ, ಜೋಗಿ ಸರ್. ಅಂದರೆ ಒಂದೊಂದು ಕ್ಯಾಬಿನಲ್ಲಿ ಮಾಧ್ಯಮ ಲೋಕದ ದೊರೆಗಳೇ ಒಬ್ಬೊಬ್ರು ಕೂತಿದ್ದಾರೆ, ಒಂದೊಂದ್ರಲ್ಲಿ ಒಬ್ಬೊಬ್ರು.
ಇವತ್ತಿನ ಕಾಲಕ್ಕೆ ಟಿವಿ ನೈನ್, ಪಬ್ಲಿಕ್, ಸುವರ್ಣ, ರಿಪಬ್ಲಿಕ್ ಎಲ್ಲ.
ಎಲ್ಲ ಎಲ್ಲ ಅಲ್ಲೇ ಇದೆ, ಒಂದೇ ಒಂದೇ ಆಫೀಸಲ್ಲಿ ಎಲ್ಲರೂ ಇದ್ದಾರೆ. ಗೌರಿ ಶೆಕ್ಕಿ ಸರ್ ಅವಾಗ ಸಿನಿಮಾ ಬ್ಯೂರೋ ಚೀಫು. ಪ್ರೋಗ್ರಾಮ್ ನಾನು ನಾನು ನೋಡ್ಕೋತಾ ಇದ್ದೆ. ಅಂದರೆ ನನಗೆ ಸಂಭ್ರಮ, ಏ ಎಲ್ಲಿ ನೋಡಿ ಹಿಂಗುರು ಕೆಲಸ ಮಾಡ್ಬೇಕು ಮಾಡಿದ್ರೆ ಅಂತ. ಆಯಿತು, ಎಲ್ಲ ಒಂದು ಒಂದು ಹಂತಕ್ಕೆಲ್ಲ ಸೂಪರಾಗಿ ಹೋಗ್ತಾ ಇತ್ತು. ರೇಟಿಂಗು ಅದ್ಭುತ ರೇಟಿಂಗ್ ಬರೋಕ್ಕೆ ಶುರು ಆಯಿತು. ಅಂದರೆ ನಾವು ಮುಂಚಿನ ಸುವರ್ಣನ ನೋಡಿದ್ವಲ್ಲ, ಆ ಸುವರ್ಣಗೂ ಈ ಸುವರ್ಣಗೂ ಮೇಜರ್ ಡಿಫ್ರೆನ್ಸ್ ಕಾಣ್ತಾ ಇತ್ತು. ವೈಬ್ರೇಷನ್ ಇತ್ತು, ಲುಕ್ ಆ್ಯಂಡ್ ಫೀಲ್ ಚೇಂಜ್ ಆಗಿತ್ತು, ವಾಯ್ಸ್ ರೈಸ್ ಆಗಿತ್ತು. ಸುವರ್ಣ ಒಂದು ಇಂಪ್ಯಾಕ್ಟ್ ಮಾಡ್ತಾ ಇತ್ತು ಸುವರ್ಣ ನ್ಯೂಸ್. ಈ ಗ್ಯಾಪಲ್ಲಿ ಒಂದಿನ ಚಾನಲ್ನಲ್ಲಿ ಸಂಬಳ ಜಾಸ್ತಿ ಮಾಡೋ ಪ್ರಕ್ರಿಯೆ. ಸೊ ಎಲ್ರಿಗೂ ಇಷ್ಟಿಷ್ಟಾಗಿದೆ ಅಷ್ಟಷ್ಟಾಗಿದೆ ಅಂತ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬರ್ತಾಯಿದ್ರು. ರಂಗನಾಥ್ ಸರ್ ಕರೆದ್ರು ನಾನು ಚೇಂಬರಿಗೆ. ಚೇಂಬರಿಗೆ ಕರೆದು ತೊಳೋ ಅಂತ ಕೊಟ್ಟರು ಒಂದು ಕವರ್. ತೆಗೆದೆ ನೋಡಿದೆ, ರಂಗನಾಥ್ ಸರ್ ನೋಡಿದೆ ಹೀಗೆ, ಸರ್ ಇದೇನೋ ಮಿಸ್ಪ್ರಿಂಟ್ ಆಗಿದೆ ಅಂದರು. ಏಯ್ ದಡ್ಡ ಕತ್ತೆ ನಿಂದೇ ಅದು ಅಂದರು. ನಲ್ವತ್ತು ಸಾವಿರ ಸಂಬಳ ಹದಿನೆಂಟರಿಂದ, ಏಯ್ಟೀನ್ ತೌಸಂಡಿಂದ ಫಾರ್ಟಿ ತೌಸಂಡ್. ಸೀನಿಯರ್ ಯಾರೋ promoted as senior program producer and your salary will be forty thousand per month. ನನ್ನ ಮೈಯೆಲ್ಲ ತಣ್ಣಗಾಗೋದಂತಾರಲ್ಲ.
ಎರಡ್ ಸಾವಿರದ
ಎರಡು ಸಾವಿರದ ಹತ್ತು ಹತ್ತು ಹನ್ನೊಂದು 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 ಎರಡು ಸಾವಿರದ ಹತ್ತು ಹತ್ತು ಎಂಟು ಹನ್ನೊಂದು ಸ್ಟಾರ್ಟಿಂಗ್.
ಓಕೆ
ಈ ಫೀಲ್ಡಿಗೆ ಬಂದು ಮೂರು ವರ್ಷ ಆಗಿದೆ. ನಲ್ವತ್ತು ಸಾವಿರ ಸಂಬಳ. ನನಗಿಂತ ಸೀನಿಯರ್ಸ್ ಎಲ್ಲ ಅಲ್ಲಿ ಇನ್ನೂ ಹದಿನೆಂಟು ಸಾವಿರ ಹದಿನೈದು ಸಾವಿರ ಅಲ್ಲೇ ಇದ್ದಾರೆ. ನೀವು ಡಿಸರ್ವ್ it ಕಣ, ತಗೋ ಮಾಡು, ಕೆಲಸ ಮಾಡು ಅಂತ. ಅದೇನಾಗ್ಬಿಡ್ತು, ಒಂಥರ ದೈತ್ಯ ಆನೆ ಬಲ ಅಲ್ಲ, ಡ್ರ್ಯಾಗನ್ ಬಲ ಕೊಟ್ಬಿಡ್ತು. ಆ ಮನೆಗೆ ಹೋಗೋದೇ ಮರ್ತ್ಬಿಟ್ಟೆ ನಾನು. ಬ್ರಷ್ಷು ಪೇಸ್ಟ್ ಟವಲ್ ಎಲ್ಲ ಆಫೀಸಲ್ಲಿ ಇಟ್ಬಿಟ್ಟಿದ್ದೆ, ಎಲ್ಲ ಆಫೀಸಲ್ಲಿ. ಅಲ್ಲೇ ಅಲ್ಲುಜ್ಜು, ಅಲ್ಲೇ ಸ್ನಾನ ಮಾಡ್ಕೊ, ಅಲ್ಲೇ ಮುಖ ತೊಳ್ಕೊ, ಯಾವಲ್ಲ ಒಂದು ಎರಡು ದಿನಕ್ಕೆ ಒಂದ್ಸಲಿ ಮ ರೂಮ್ಗೆ ಹೋಗು, ಫ್ರೆಶ್ ಆಗು ಬಾ, ಇಷ್ಟೇ ಬಿಟ್ಟರೆ ಆರಾಮಾಗಿ ಆಫೀಸಲ್ಲಿ ಸೆಟ್ಲ್ ಆಗಿ. ಲಿಟ್ರಲಿ ಆಫೀಸಲ್ಲಿ ಮಲಗಕ್ಕೆ ಒಬ್ನಿಗೆ ಅವಕಾಶ ಇದ್ದರೆ ಅದು ನನಗೆ. ರಂಗನಾಥ್ ಸರ್ ಬಂದಾಗ ಮಲಗಿರ್ತಿದ್ರೆ ಶ್ ಅಂತ ಹೋಗೋರು ಹಾಗೆ. ಸೊ ಆಯಿತು, ಗ್ಯಾಪಲ್ಲಿ ನೋಡ್ತಾ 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 ಒಂದಿನ ರಂಗನಾಥ್ ಸರ್ ರಿಸೈನ್ ಮಾಡಿದ್ರು. ಏನೋ ನಡೀತಾ ಇದೆ, ಏನೋ ನಡೀತಾ ಇದೆ, ಏನೋ ನಡೀತಾ ಇದೆ ಅಂತ ಗೊತ್ತಾಗ್ತಾ ಇದೆ ಅಷ್ಟೇ. ರಂಗನಾಥ್ ಸರ್ ರಿಸೈನ್ ಮಾಡ್ಬಿಟ್ಟಾರೆ. ತಲೆ ಎಲ್ಲ ಔಟ್ ಆಗೋಯ್ತು ನನಗೆ, ಏನು ಮಾಡ್ಬೇಕು ಗೊತ್ತಿಲ್ಲ. ಈಗ ಹೊಸ ಮ್ಯಾನೇಜ್ಮೆಂಟ್ ಬರ್ಬೋದು, ಬಂದ್ರು ಇಲ್ಲಿ ಗೊತ್ತಲ್ಲ ನೀಲಿಗಣ್ಣಿನ ಹುಡುಗರು ಅಂದರೆ ನಾವು ಹಿಂಗೆ. ರಂಗನಾಥ್ ಸರ್ ಶಿಷ್ಯ ಅಂದ್ರೆ ಇಷ್ಟು ಜನ ಅಂದರೆ ಅಲ್ಲಿ ಮಾರ್ಕ್ ಇದೆ ಅಲ್ಲಿ. ಇವನು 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 ಶಿವಸ್ವಾಮಿ, ದಿಲೀಪ, ಆಮೇಲೆ ಪ್ರವೀಣ, ಕೀರ್ತಿ ಎಲ್ಲ ಅಂದರೆ ನೀಲಿಗಣ್ಣಿನ ಹುಡುಗರು. ಏನು ಮಾಡಬೇಕು ಗೊತ್ತಾಗಿಲ್ಲ ನನಗೆ. ನೆಕ್ಸ್ಟ್ ಡೇ ಫೋನ್ ಮಾಡಿದೆ, ಸರ್ ನೀವೇನು ಸರ್ ಬಿಟ್ಬಿಟ್ರಂತೆ ಸರ್ ಅಂತ. ಏ ಬಿಡ, ತಲೆ ಕೆಡ್ಸ್ಕೊಬೇಡ, ನೀನು ಮಾಡು ಅಂದರು. ಏ ಇಲ್ಲ ಸರ್ ನಾನು ಬಿಟ್ಬಿಡ್ತೀನಿ ಸರ್. ಏನು ಮಾಡ್ತೀಯ ಬಿಟ್ಟು ಅಂದರು. ಗೊತ್ತಿಲ್ಲ ಸರ್, ಅದನ್ನೇ ಯೋಚನೆ ಮಾಡ್ತಾಯಿದ್ದೀನಿ. ಕೆಲಸ ಮಾಡು ಬಿಡು, ಟಿ ವಿಗೆಲ್ಲೂ ಸೇರ್ಕೊಬೇಡ, ಪೇಪರ್ಗೆ ಹೋಗು ಇಲ್ಲ ರೇಡಿಯೋಗೆ ಹೋಗು ಅಂದರು. ಹೌದಾ ಸರ್ ಅಂದೆ, ಬಿಟ್ಬಿಟ್ಟೆ ಕೆಲಸ ಬಿಟ್ಟು. ಗ್ಯಾಪಲ್ಲಿ ಯಾರೋ ಹೇಳಿದ್ರು ಬಿಗ್ ಎಫ್ ಎಮ್ಮಲ್ಲಿ ಇ ಪಿ ಹುಡುಕ್ತಾ ಇದ್ದಾರೆ ಅಂತ. ಆಯಿತು ಅಂದ್ಬಿಟ್ಟು ನೆಕ್ಸ್ಟ್ ಡೇ ಹೋದೆ, ಬಿಗ್ ಎಫ್ ಎಮ್ ಆಫೀಸ್ಗೆ ಹೋದೆ ಇಂಟರ್ವ್ಯೂಗೆ. ಪಟ್ ಅಂತ ಸೆಲೆಕ್ಟ್ ಆಗಿ ಆಗೋಯ್ತು. ನಲ್ವತ್ತೈದು ಸಾವಿರ ಸಂಬಳ ಅಲ್ಲಿ, ಮತ್ತೈದು ಸಾವಿರ ರಿಸರ್ವ್, ಮತ್ತೈದು ಸಾವಿರ, ನಲ್ವತ್ತೈದು ಸಾವಿರ ಸಂಬಳ ಕಾರ್ಪೊರೇಟ್ ಬಿಗ್ ಎಫ್ ಎಮ್ ಕೋರಮಂಗಲದಲ್ಲಿ ಕೆಲಸ.
ಆ, ಇದು ಚೆನ್ನಾಗಿದೆ, ಟ್ರ್ಯಾಕ್ ಗ್ರೋತ್ ಹೋಗ್ತಾನೇ ಇದೆ, ಬಟ್ ಸಮಾಧಾನ ಇಲ್ಲ. ಟಿ ವಿ ಅಲ್ವಾ, ಟಿ ವಿ ಕ್ಯಾಮ್ರಾ ಎಲ್ಲ ಇದ್ದು ಅಲ್ಲಿ ರೇಡಿಯೋ ಅಲ್ಲಿ ಆನ್ ಏರ್ ಅಲ್ಲ, ಇ ಪಿ. ನಾನು ಯಾರ ಶೋ, ನೇತ್ರ ಶೋಗೆ ಮಧ್ಯಾಹ್ನ ಬಿಟ್ ಆಫ್ಟರ್ನೂನ್ ಶೋಗೆ ಪ್ರೊಡ್ಯೂಸರ್, ಆಮೇಲೆ ಬೆಳಗ್ಗೆ ಮಾರ್ನಿಂಗ್ ಶೋಗೆ ಪ್ರೊಡ್ಯೂಸರ್ ಮಾಡ್ತಾಯಿದ್ದೆ. ಅಲ್ಲಿ ಗ್ಯಾಪಲ್ಲಿ ಏನಾಗೋಯ್ತು.